Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಅತ್ರಸ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಇಲ್ಲಿ ಒಂದು ಲೋಟ ಅಕ್ಕಿ ಹಿಟ್ಟು ಇಟ್ಕೊಂಡಿದ್ದೆ, ಒಂದು ಅರ್ಧ ಲೋಟಕ್ಕಿಂತ ಸಹ ಕಮ್ಮಿ ಬೆಲ್ಲ ಇಟ್ಕೊಂಡಿದ್ದೆ. ಅದರದ್ದೀಗ ಅತ್ರಸ ಮಾಡಿ ತೋರಿಸ್ದೆ. ನೋಡಿ, ಬೆಲ್ಲ ಈಗ ಪಾಕಕ್ಕೆ ಹಾಕೊಂಬ, ಒಲೆ ಮೇಲೆ ಒಲೆ ಮೇಲಿಟ್ಟು ಪಾಕ ಮಾಡಬೇಕಲ್ಲ, ಪಾಕ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ನೀರು ಇಟ್ಕೊಂಡಿದ್ದೆ, ಒಂದು ಕಾಲು ಲೋಟ ಫಸ್ಟ್ ನೀರು ಇಟ್ಕೊಂಡಿದ್ದೆ, ಇದಕ್ಕೆ ಹಾಕೊಂಬ. ಈಗ ಪಾಕ ಬಂತೇಳಿ ಚೆಕ್ ಮಾಡ್ಕೊಂಬ. ಹ್ಞೂ ಇನ್ನೊಂದು ಚೂರು ಬರಬೇಕು. ನೋಡಿ ಫ್ರೆಂಡ್ಸ್, ಕೈಯಲ್ಲಿ ಮುಟ್ಟುವಾಗ ಉಂಡೆ ಬರಬೇಕು, ಚಪ್ಪೆ ಆದಮೇಲೆ ಗಟ್ಟಿಯಾಗಿ ಬಿಡಬೇಕು. ನೋಡಿ ಫ್ರೆಂಡ್ಸ್, ಆ ಅದ ಇಟ್ಕೊಂಡ್ಕ ನಾವು. ನೋಡಿ, ಈ ಟೈಮಲ್ಲಿ ಒಂಚೂರು ತುಪ್ಪ ಹಾಕೊಂಬ, ಆಫ್ ಮಾಡುವ. ನಾವು ಆ ಪಾಕ ಮಾಡ್ಕೊಂಡ್ರೆ ನಮಗೆ ಹಪ್ಪಳ ಎಷ್ಟು ತೆಳು ಬೇಕಾದ್ರೆ ಬರ್ತದೆ, ಮತ್ತು ಅಷ್ಟು ಕ್ರಿಸ್ಪಿಯಾಗಿ ಬರ್ತದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅತ್ರಸಕ್ಕೆ ಯಾವಾಗಲೂ ನಾವು ಒಂಚೂರು ಒಂದು ಕೆ ಜಿ ಅಕ್ಕಿ ಹಾಕಿ ಪುನಃ ಒಂದು ಹಂಡ್ರೆಡ್ ಗ್ರಾಮ್ಸ್ ಅಕ್ಕಿ ಹಾಕೊಂಡು ಬಿಡ್ಬೇಕು ಫ್ರೆಂಡ್ಸ್. ಯಾಕಂದರೆ ಕೆಲವು ಬೆಲ್ಲಕ್ಕೆ ಬೆಲ್ಲ ಅಕ್ಕಿ ಜಾಸ್ತಿ ಬೇಕಾಗುತ್ತೆ, ಕೆಲವು ಬೆಲ್ಲಕ್ಕೆ ಒಂದು ಕೆ ಜಿ ಮುಕ್ಕಾಲು ಕೆ ಜಿ ಬೆಲ್ಲಕ್ಕೆ ಒಂದು ಕೆ ಜಿ ಅಕ್ಕಿ ಕರೆಕ್ಟ್ ಆಗಿಬಿಡುತ್ತೆ ಫ್ರೆಂಡ್ಸ್. ಯಾವಾಗಲೂ ಒಂದು ನೂರು ಗ್ರಾಮ್ ಫಸ್ಟು ಅಕ್ಕಿ ಅಕ್ಕಿ ಹಿಟ್ಟು ಒಂಚೂರು ಜಾಸ್ತಿ ಇಟ್ಕೊಳಕ್ಕೆ ನಾವು ಯಾವಾಗಲೂ. ಒಂಚೂರು ನೀರು ಆಯ್ತಂತಿದ್ರೆ ಒಂಚೂರು ಅಕ್ಕಿ ಹಿಟ್ಟು ಹಾಕೊಂಡು ಬಿಡ್ಲಕ್ಕ. ನೋಡಿ, ಒಂಚೂರು ನಂದು ನೀರು ಆದಂಗಿತ್ತು, ಇನ್ನೊಂಚೂರು ಅಕ್ಕಿ ಹಿಟ್ಟು ಹಾಕಂತೆ ನಾನು. ನೋಡಿ, ಸಮ ಆಯ್ತು. ಒಂಚೂರು ಏಲಕ್ಕಿ ಪುಡಿ. ನೋಡಿ ಫ್ರೆಂಡ್ಸ್, ಒಂಚೂರು ಏಲಕ್ಕಿ ಹುಡಿ ಹಾಕೊಂಬ, ಒಂಚೂರು ಪೆಪ್ಪರ್ ಪೌಡರ್ ಹಾಕುವ. ನೋಡಿ ಫ್ರೆಂಡ್ಸ್, ಹೀಗೆ ಮಿಕ್ಸ್ ಮಾಡ್ಕೊಂಡು ಫ್ರೆಂಡ್ಸ್ ಮೇಲೆ ಇನ್ನೊಂಚೂರು ತುಪ್ಪ ಹಾಕಿ ಇಟ್ಬಿಡು ಫ್ರೆಂಡ್ಸ್. ಇದನ್ನು ಕೆಳಗೆ ಇಟ್ಕೊಂಡು ಇನ್ನು ಎಣ್ಣೆ ಇಟ್ಕೊಂಬ. ಹಿಟ್ಟು ರೆಡಿ ಆಗಿದೆ, ಸರಿ ಚಪ್ಪೆ ಆಯಿತು. ನಮ್ಗೊಂಚೂರು ಹಾಗೆ ಬೆಚ್ಚಗಿದ್ರು ಈ ಹಿಟ್ಟು ಈ ಥರ ಮಾಡಿದ ಹಿಟ್ಟು ನಾನು ಬೆಲ್ಲದ ಪಾಕಕ್ಕೆ ಹಾಕಿದ ನೀರಿಗೆ ಹಾಕಿ ತೋರಿಸಿದ ಬೆಲ್ಲ ಪಾಕದ ನೋಡಿದ್ರಲ್ಲ, ಆ ಥರ ಮಾಡ್ರೆ. ಈಗ ಸಾಧಾರಣ ಎಲ್ಲ ಹೇಳುದು ಹತ್ತು ಗಂಟೆ ಹನ್ನೆರಡು ಗಂಟೆ ನೆನೆಸ್ಬೇಕು ಹೇಳಿ. ಏನು ಬೇಡ ಫ್ರೆಂಡ್ಸ್, ಇದು ಈ ಥರ ಮಾಡಿದರೆ ಏನು ಮಾಡೋದು ಬೇಡ. ಬೆಳಿಗ್ಗೆ ಮಾಮೂಲಿ ನಾವು ದೋಸೆ ಹಾಕಿ ಎಷ್ಟು ಹೊತ್ತು ನೆನೆಸ್ತೇವೆ ಹಾಗೆ ನೆನೆಸಿದ್ರೆ ಸಾಕು. ನೋಡಿ, ಹೈ ಕ್ಲಾಸ್ ಚಪ್ಪೆ ಆಗಿದೆ. ಈಗ ಕಾಸು ಬಿಸಿ ಇರುವಾಗ ಸಹ ನಮ್ಗೆ ಕೈಗೆ ಬಂದರೆ ಮಾಡ್ಬೋದು, ಆದರೆ ಚಪ್ಪೆ ಆದರೆ ನಮ್ಗೆ ಎಷ್ಟು ತೆಳು ಬೇಕಾದ್ರೆ ಬರ್ತದೆ. ಮತ್ತೊಂದು ಹೇಳಿಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್, ಈಗ ಅಡಿಗೆ ಭಟ್ರು ಮಾಡೋದು ದಪ್ಪ ದಪ್ಪ ಅಲ್ಲ, ನಮ್ಗೆ ಆವಾಗ ಆ ಊಟಕ್ಕೆ ಬಿಸಿ ಬಿಸಿ ತಿನ್ನುವಾಗ ಲಾಯಕ್ ಆಯ್ತು ಫ್ರೆಂಡ್ಸ್. ಮರುದಿವಸ ಎಲ್ಲ ಅಷ್ಟು ಒಳ್ಳೇದಾಗೋದಿಲ್ಲ ಅದು. ಇದು ಮತ್ತು ಲಾಯಕ್ ಗರಿಗರಿಯಾಗಿ ಮರುದಿವಸ ಅದರ ಮರುದಿವಸ ಒಂದು ಹತ್ತು ದಿವಸ ಗರಿಗರಿಯೇ ಉಳೀತದೆ. ನಮಗೆ ತಿನ್ನೋಕೆ ಸಹ ಅಷ್ಟು ರುಚಿ ಫ್ರೆಂಡ್ಸ್. ಅದನ್ನೀಗ ಮಾಡಿ ತೋರಿಸ್ತೇನೆ ನೋಡಿ ಫ್ರೆಂಡ್ಸ್, ಹೀಗೆ ತೆಳು ಮಾಡ್ಕೊಂಬ ನೋಡಿ, ನಾವು ಎಷ್ಟು ತೆಳು ಬೇಕಾದ್ರೆ ಬರ್ತದೆ ಫ್ರೆಂಡ್ಸ್, ಹೈ ಕ್ಲಾಸ್ ಆಗ್ತದೆ. ಹೀಗೆ ಮಾಡಿ ಖಂಡಿತ ಮಾಡಿ ನೀವು. ನೋಡಿ ಒಂಚೂರು ಬೇಕಾ ಗಸಗಸೆ ಹೀಗೆ ಮೇಲೆ ಹಾಕೊಂಡು ಬಿಡುವ ಒಂಚೂರು. ಹ್ಞೂ ಫ್ರೆಂಡ್ಸ್, ಹೀಗೆ ಈ ಬದಿ ಸಹ ರೋಸ್ಟ್ ಆಗಲಿ. ಇದಾಗಿದೆ ನೋಡಿ, ಹೀಗೆ ಹಿಂಡಿ ತೆಗೆದು ಬಿಡುವ ನೋಡಿ, ಫುಲ್ ಎಣ್ಣೆ ಪೂರ ಹೊರಗೆ ಬರ್ತದೆ ನೋಡಿ ಫ್ರೆಂಡ್ಸ್. ಹೀಗೆ ಶಿಬ್ಲಕ್ಕೆ ಹಾಕಿ ಬಿಡುವ, ಎಣ್ಣೆ ಉಳಿದ ಎಣ್ಣೆ ಸಹ ಅದಕ್ಕೆ ಬೀಳ್ತದೆ ಫ್ರೆಂಡ್ಸ್. ಹಾಗೆ ಎಷ್ಟು ತೆಳು ಬೇಕಾದ್ರೆ ಬರ್ತದೆ. ಮತ್ತೆ ತೋರಿಸ್ತೇನೆ ನೋಡಿ ಎಷ್ಟು ಗರಿ ಗರಿಯಾಗಿ, ಎಷ್ಟು ತಿ ಒಂದು ತಿಂದರೆ ಮತ್ತೆ ಇನ್ನು ಹತ್ತು ತಿನ್ಬೇಕು ಫ್ರೆಂಡ್ಸ್, ಹಾಗೆ ಅಷ್ಟು ರುಚಿ ಆಗ್ತದೆ ಈ ಈ ಟೈಪ್ ಮಾಡಿದರೆ. ಹಿಂಗೆ ಅಡಿ ಮೇಲೆ ಮಾಡ್ಕೊಂಬ ನೋಡಿ ಫ್ರೆಂಡ್ಸ್, ಆಯ್ತು ಈಗ ಇದು ಹೀಗೆ ನೆಕ್ಸ್ಟ್ ಶಿಬ್ಲಕ್ಕೆ ಹಾಕಿಬಿಡುದು. ಕಜ್ಜಾಯ ಹೇಳುದು ನಾವು ಈ ಶಿಬ್ಲಕ್ಕೆ ಹಾಕಿಡ್ಬೇಕು ಫ್ರೆಂಡ್ಸ್. ಸ್ವಲ್ಪ ಮಧ್ಯಾಹ್ನದವರೆಗೂ, ಬೆಳಿಗ್ಗೆ ಕಾಸಿದ್ರೆ ಮಧ್ಯಾಹ್ನದವರೆಗೆ ಇದ್ದರೆ ಉಳಿದ ಎಣ್ಣೆ ಸಹ ಖಂಡಿತ ಇದ್ರ ಇದರಿಂದ ಬೀಳ್ತಾ ಇರುತ್ತೆ. ಮತ್ತು ಇದು ಬಿದಿರು ಬಿದಿರಲ್ಲ, ಉಳ್ದದೆಲ್ಲ ಅದು ಸಹ ಅಬ್ಸರ್ವ್ ಮಾಡ್ಕೊಳತ್ತೆ ನಮಗೆ ಅಷ್ಟು ಒಂದು ಆರೋಗ್ಯಕ್ಕೆ ಸಹ ಒಳ್ಳೇದು. ಇದರಲ್ಲಿ ಎಣ್ಣೆ ಸಹ ಇರುವುದಿಲ್ಲ ಫ್ರೆಂಡ್ಸ್. ಹಾಗೆ ಹಿಂದಿನ ಕಾಲದಲ್ಲೆಲ್ಲ ಹೀಗೆ ಶಿಬ್ಲದಲ್ಲೇ ಹಾಕಿ, ಶಿಬ್ಲ ಹೇಳುದು ಇದಕ್ಕೆ ಇಲ್ಲೆಲ್ಲ, ಅದಕ್ಕೆ ಹಾಕಿಡುದು ಫ್ರೆಂಡ್ಸ್. ಮತ್ತು ನೋಡಿ ಈ ಈ ಹತ್ರ ಹೇಳ್ತೆ ಹೇಳಿದೆ ಅಲ್ಲ ನೋಡಿ ನೋಡಿ ಎಷ್ಟು ಗರಿಗರಿ ನೋಡಿ ನೋಡಿ ಒಂಥರ ಗರಿಗರಿ ನಮ್ಗೆ ತಿನ್ನುವಾಗಲೇ ನೋಡಿ. ಒಂದು ವಾರದವರೆಗೂ ಹೀಗೆ ಗರಿಗರಿ ಒಂದು ಡಬ್ಬಿಗೆ ಹಾಕಿ ಮುಚ್ಚಿಟ್ರೆ ಇದೇ ಟೇಸ್ಟ್ ಫ್ರೆಂಡ್ಸ್, ಹೈ ಕ್ಲಾಸ್ ಆಗ್ತದೆ. ಅಂದರೆ ಒಳಗೆ ಸಾಫ್ಟ್ ಇರ್ತದೆ, ಫುಲ್ ಗರಿಗರಿಯೇ ನಮಗೆ. ನೋಡಿ ಖಂಡಿತ ನೀವು ಸಹ ಟ್ರೈ ಮಾಡಿ ಈ ಥರ. ಅಂದರೆ ನಮ್ಮದು ಬೆಲ್ಲ ಪಾಕ ಸಹ ಸರಿ ಒಂದು ಬೆಣ್ಣೆ ಬೆಣ್ಣೆ ಥರ, ಬೆಣ್ಣೆಕ್ಕಿಂತ ಒಂಚೂರು ಗಟ್ಟಿ ಇರಬೇಕು ನೀರಿಗೆ ಹಾಕಿ ನೋಡುವಾಗ. ನಾ ತೋರಿಸಿದಾಗೆ ಸೇಮ್ ಮಾಡಿ ಇದೇ ಥರ ಹತ್ರ ಆಗುತ್ತೆ ಫ್ರೆಂಡ್ಸ್. ಹೈ ಕ್ಲಾಸ್ ಮಕ್ಕಳು ತುಂಬ ಇಷ್ಟಪಡ್ತಾರೆ, ಹಾಗೆ ಹೇಳೋಕೆ ಇಷ್ಟಪಡ್ತೇನೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.